ಹಾಯ್ ಮಾತೆರ್ಲ ನಮಸ್ಕಾರ. Karavali Kitchen and Vlog YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಹಾಂ ಹಾಂ ಕಾಂಡೆಡ್ದು ವ್ಲಾಗ್ ಸ್ಟಾರ್ಟ್ ಮಲ್ತದೆ ಆನ. ಕಾಂಡೆ ಚಾಂಡ್ ಚಾ ಪಂಡ ಅರ್ಧ ಬಸಿ ಗುಚ್ಚಿ ಅನ್ನಂದಿ ತಿರ್ತು ಬೂರ್ಡು ಚಾ. ಎನ್ನ ಮಗೆ ಅನ್ಪಿನಿ, ಅಮ್ಮ ಹೀರೋ ದಾಲ ಬೇಜಾರು ಮಲ್ಪೊರ್ಚಿ, ಎನ್ನ ಚಾ ಬರ್ಲೆಂದು. ಎನ್ನ ಮಗೆ ಉಲ್ಕುಲೊಂದಿ. ಓ ಓ ಓ ಹಾಂ they they yeah gun ದಾಯ ಗನ್ they. ಇನಿ ಜೋಕ್ಲೆಗ್ ಮುಲ್ಪದ ಕಾರ್ಕಳ ಹೆಬ್ರಿದ ಜೋಕ್ಲೆಗ್ ರಜೆ ಕೊಡ್ತೀರು. ಜೋರು ಬರ್ಸ, ಗಾಲಿ ಬರ್ಸ, ಫುಲ್ ಜೋರುಂಡು. ಹಾಂ, ಐಕೋಸ್ಕರ ಇತ್ತರ ಬತ್ತು ಪೋಯಿ ಜೋರು ಗಾಲಿ ಬರ್ಸ ಕೂಡ ಮಲ್ಲ ತೋಜಿದಿಲ್ಲ. ಐಕೋಸ್ಕರ ರಜೆ ಕೊರಿಯರು ಮುಲ್ತ ತಹಶೀಲ್ದಾರರು. ಅಂಚಾದ್ ಜೋಕ್ಲೆಗ್ ರಜೆ. ಎನ್ನ ದಾಲ ಬೇಲೆ ಆತಿಜಿ, ನನ್ನ ಆವಡು ಪೂರ ನುಪ್ಪುಗ್ಲ ಸೂಪತ್ತಾದಿಜಿ. ಅನೇಪಲ ನುಪ್ಪು ಸುವತ್ತಾವೆ. ಇನಿ ರಜೆ ಅಂದ್ ಗೊತ್ತಾಟ, ಐಕೋಸ್ಕರ ಒಂಚೂರು ಲೇಟ್ ಪೊತ್ತಾಗ ಅಂದ ನುಪ್ಪುಗ್ಸು. ದೋಸೆ ಮಲ್ದಿತ್ತೆ, ಕೋಡೆದ ಬಂದ ಒರ್ದಿತ್ತು ನಂಚ ಅದು ಫ್ರಿಜ್ ಇರ್ದಿತ್ತೆ, ಅಂಚ ಅವೇ ದೋಸೆ. ಓಕೆ, ನಾ ಬೇಲೆ ತೂಕ. ಇಲ್ಲ ಪೂರ ಕ್ಲೀನೇ ಉಂಡು. ಯಾನೇನು ಒರೆ ಸುಜ್ಜಿ, ಒಂಚೂರು ಅಡಿಪೆರೆ ಉಂಡು, ಒಂಚೂರು ಕ್ಲೀನ್ ಮಲ್ತ ಅಡಿಪೆರೆ ಮಾತ್ರ ಉಂಡು. ಪಂಡ ಪಸೆ ಬರ್ಪುಂಡು ಜೋರು ಒಂಚೂರು ಒಂತೆ ಬೊಲಿಕ್ರಿಂದ ಕಾಯಂಡ ಫುಲ್ಲು ಪಸೆ ಬರ್ಪುಂಡು. ಕುಂಟು ಪೂರ ಅರ್ಧ ಬಾಡ್ದೆ ಕೋಡೆನ. ಅವುಲ ಗಾಲಿಗೆ ಪೂರ ತಿಂದುಲೆ ಫುಲ್ ಒಂದು ಆತನು ಫುಲ್ ಜೋರು ಬರ್ಸ ತೋಜಿದ್ದೀನಿ ತೆಂಜಿ ಅಂಚ. ಓಕೆ, ನನ್ನ ಕಜಿಪುಗ್ಲ ದಾಲ್ ತೋಜಿ ಬೊಕ್ಕ ಪತಾರ್ ಪೆಂಡೇರು. ಎಂಕ್ಲ ಇನಿ ಸ್ಪೆಷಲ್ ಕಜಿಪು. ಕಾಂಡೆ ಹಸ್ಬೆಂಡ್ ತೌತೆ ಕೊಯ್ದಿತ್ತೇರು. ಎಂಗ್ಲ ದೈತಾನೆ ಅಂಚ ಖುಷಿ ಆವೊಂದುಂಡು. ಇನಿ ತೌತೆ ಕಜಿಪು ಅಲ್ಪೆರ್ ದಾದನ ದೈಟ ತಿನ್ನತೆ, ಅಂಚ ಅದು ಖುಷಿ ಆವೊಂದುಂಡು. ಓಕೆ, ಕಜಿಪು ಮಲ್ಪೆರೆ ದಾಲೆಜ್ಜಿ ದಾಲೇಜಿ ಬಂಡ ಸಾಮಾನು ಖಾಲಿ ಆತನ, ಮುಂಚೆ ಪೂರ ಖಾಲಿ ಆತನ, ಅಂಚ ಕಂತಾವಡು. ಓಕೆ, ಈತ ದಿನ ದಾದ್ ಎಂಚ ಪೋಪುಂಡು ಬಂದು ನಿಕ್ಲೆಗ್ ಶೇರ್ ಮಲ್ಪೆ. ಫಸ್ಟಿಗೆ ಚಾ ಗುಚ್ಚಿನೇನು ಪೂರ ಒರೆಸಿಯೆ, ಫುಲ್ಲು ಚಾ ಗುಚ್ಚಿದನು ಅವು ಕೈಡ್ದು ತಿರ್ತು ಊರ್ನಿ ಅಂಚ ಒರೆಸೊಂದುಲ್ಲೆ. ಒರೆಸಿ ದಾಯಲಕ್ಕನೆ ಯಾನ್ ಮುಲ್ಪ ಫಸ್ಟ್ ಗಂಜಿಗೆ ಸುಬುತ್ತ ಒಂದುಲ್ಲೆ. ಗಂಟೆ ಆತನ ಒರ್ಂಬ ಗಂಜಿಗೆ ಸುಬುತ್ತ ಒಂದುಲ್ಲೆ. ಯಾನ್ ಏಪಲ ಎನ್ನ ಹಸ್ಬೆಂಡ್ ಕಾಂಡೆ ಮೀದ್ ಪೋಪೆರ್, ಅಂಚಾದ್ ಆ ಪೊತ್ತಿನ ಸೂಟೆ ಯಾನ್ ಐಕ್ ಗಂಜಿ ದೇವೊಂದಿತ್ತೆ. ಇತ್ತೆ ಇನಿ ಯಾನ್ ಪೊತ್ತಾವೊಂದುಲ್ಲೆ ಪಂಡ ಸೂಪುರ ಮಾಜಿದ್ ಪೋತುಂಡು.
ಅಂಚ ಸೂ ಪೂರ ಪೊತ್ತದ ಬೊಕ್ಕ ಯಾನ್ ಮೂಲು ಅರ್ತೊಂದುಲ್ಲೆ. ಇನಿ ಯಾನ್ ಒರೆಸೊಂದಿಜ್ಜಿ, ಕೋಡೆ ಯಾನ್ ಪೂರ ಇಲ್ಲ್ ಕ್ಲೀನ್ ಮಲ್ತುದು ಒರೆಸುದೆ. ಫುಲ್ಲು ಪಸೆ ಬದಿತ್ತುಂಡು. ಅಂಚಾದ್ ಇನಿ ಒರೆಸುಜಿ ಯಾನ್. ಎಲ್ಲೆ ಫ್ರೈಡೇ, ಸೊ ಅಂಚಾದ್ ಎಲ್ಲೆ ಒರೆಸೊಡು, ಇನಿ ಯಾನ್ ಒರೆಸುಜಿ. ಅರ್ಥ ಇಲ್ಲಕನೆ ಗಂಜಿ ದೀತಿನ ನೀರು ಬೆಚ್ಚ ದೀತಿನ ಅಂಚಾದ್ ಅರಿ ಪಾಡ್ರೆ ಪೋಯೆ.
ಓಕೆ, ಕ್ಲೀನ್ ಪೂರ ಮಲ್ತದಾಂಡ್. ಒರೆಸುದಿಜಿ, ಕೋಡೆನೆ ಒರೆಸುದಿನ. ನನ್ನ ಅಡಿಗೆ ಒಂಜಿ ಬಾಕಿ ಅವಡು. ಅಡಿಗೆಗ್ ತೌತೆಂಡು ಎಂಕಲ್ಲ ಸ್ಪೆಷಲ್ ತೌತೆ ತುಲೆ. ಎಂಕ್ಲ ದೈಟ್ಟೆ ಆತಿನ ಏತ್ ಖುಷಿ ಆವೊಂದುಂಡು ಪಂಡ್ರೆ ಅಲ್ಲಿ ಕಜಿಪ್ ಮಲ್ಪರೆ ಮಸ್ತ್ ಖುಷಿ ಆವೊಂದುಂಡು. ದಾಯೆ ಪಂಡ ಎಂಕ್ಲ ದೈಟ್ ಆತಿನ ಅಂಚಾದ್ ದಾದಾರ ಒಂಜಿ ಖುಷಿ ಆವೊಂದುಂಡು. ಓಕೆ, ಐಕೆ ಯಾನ್ ಕಾಂಬಿನೇಷನ್ ಆದ್ ಮುಲ್ಪ ಪದೆಂಗಿ ಪುಚ್ಚಿನ ಪದೆಂಗಿ ನೀರುಡು ಪಾಡ್ದೆ ಯಾನ್. ಅಂಚ ಪದೆಂಗಿಲ ತೌತೆಲ. ಪದೆಂಗಿ ಪಂಡ ಎನ್ನ ಹಸ್ಬೆಂಡ್ಗೆ ಆಪುಜಿ. ಆಂಡಲ ಯಾನ್ ಪಂತೆ ಕೋಡೆ ಕುಡುಕಂದಲೆ ಬನ್ನಾಗಂದು. ಕುಡು ಅಂಡಲ ಓಕೆ, ಪದೆಂಗಿಯರಿಗೆ ಗ್ಯಾಸ್ಟ್ರಿಕ್ ಆಪುಂಡ್ಗೆ. ಐಕ್ ಯಾನ್ ಪಂತೆ ಕುಡು ಕಂದಿ ಜನ ಪದೆಂಗಿ ಪಾಡುವೆ ಅಂದ್. ಅಂಚಾದ್ ಪದೆಂಗಿ ಪಾಡ್ದೆ, ಕುಡು ಕಂದಿಜೇರು. ಬೊಕ್ಕ ಫೋನ್ ಮಲ್ತೇರು, ಮೀನು ಫುಲ್ಲು ಕಾಸ್ಟ್ಲಿಗೆ, ಬೊಕ್ಕ ಒಂದು ಒವ್ಲ ಮೀನು ಎಡ್ಡೆಜ್ಜಿ ಬಂಡೇರು, ಐಕೋಸ್ಕರ ಕೋರಿ ಕನ್ಪೆ ಬಂಡೇರು. ದಾದನ ಪುಣ್ಯ ಅರ್ನ ಬಾಯಿಡೆ ಬತ್ತುಂಡು ಕೋರಿ ಕನಪೆ ಬಂದು. ಐಕ್ ಓಕೆ ಪಂಡ್ಯಾನ. ಕೋರಿ ಪಂಡ ಇತ್ತೆ ತೌತೆದ ಸಾರು ಮಲ್ಪೊಡು, ಬೊಕ್ಕ ಯಾನ್ ಕಬಾಬ್ ಮಲ್ಪೊಡು ಅಂದೇನಿ ಯಾನ್. ಕೋರಿ ಕಂತಡ ಕಬಾಬ್ ಮಲ್ಪೆ ಒಂತೆ ಅಂದೆ. ಒಂತೆ ಕಂತಡ ಒಂತೆ ಫ್ರಿಜ್ ದೀಪೆ, ಒಂತೆ ಕಬಾಬ್ ಮಲ್ಪೆ ಅಂದ್. ಇನಿಕ್ ತಕ್ಕ ಯಾವ ಬಯ್ಯಗ್ ತೌತೆ ಸಾರು ಉಂಡತೆ ಹೆಚ್ಚಾದ್. ಇತ್ತೆ ಮ ಓಲ ಮಲ್ಪೆರೆ ಎಂಕ್ಲೆ ಮುಂಚಿಜ್ಜಿ, ಮುಂಚಿ ಖಾಲಿ ಆತಂಡು ಪೂರ. ಅಂಚ ಮುಂಚಿಲ ಕಂಡ್ರೆ ಪಂಡೆ. ಫಸ್ಟ್ ನಮ್ಮ ತೌತೆ ಮೂರ್ದು ಪೂರ ಬೇಯರ್ ದೀಕ ತೌತೆಲ್ಲ ಪದೆಂಗಿಲ ಒಟ್ಟಿಗೆ. ಬೊಕ್ಕ ರಪ್ಪ ಮಿಕ್ಸಿ ಕಡಿದು ಗ್ರೈಂಡರ್ ಬಣ್ಣಾಂಡ್ ತೌತೆದ ಕಜಿಪು. ಬೊಕ್ಕ ಒಂಜಿ ಮ್ಯಾರಿನೇಷನ್ ಮಲ್ತಿ ಎನ್ನಾಂಡ್ ಆತೆ. ಬೇತೆ ದಾಲ ಇನಿತ ಒಂಜಿ ರೆಸಿಪಿ. ಓಕೆ, ಫಸ್ಟ್ ನಮ್ಮ ತೌತೆ ಮೂರ್ಗ. ಫಸ್ಟ್ ಪದೆಂಗಿ ಬೇರ್ ದಿಕ್ಕ, ಬೊಕ್ಕ ತೌತೆ ಮೂರ್ಗ.
ಮುಲ್ಪ ಯಾನ್ ಫಸ್ಟ್ ಪದೆಂಗಿ ಬೇಯರೆ ದೀಯೊಂದುಲ್ಲೆ. ಎನ್ನ ಮಗೆ ತೌತೆ ಮೂರುವೆಂದು ಐತ ಚೋಲ್ ದೆಪ್ಪುವೆಂದು ಕುಲೊಂದೆ ತಿರ್ತ್ ಏತ್ ಬಂಡಲ ಕೇನೊಂದಿಜ್ಜೆ, ಯಾನೇ ಮೂರುವೆ ಯಾನೇ ತೌತೆ ಮಲ್ಪುವೆ ಅಂದ್ ಪನೊಂದುಲ್ಲೆ. ಅಂಚಾದ್ ಆಯಡ ಕೊರ್ದು ಯಾನ್ ಮುಲ್ಪ ಗಂಜಿ ಬೇಯ್ತುಂಡ ಅಂದ್ ತೂಯರೆ ಬತ್ತೆ. ಗಂಜಿ ಬೇಯ್ಜಿ ಆಂಡ ಪಿದಯಿ ಜೋರು ಬರ್ಸ ಬರೊಂದುಂಡು. ಐತ ನಡುಟು ಯಾನ್ ತೌತೆ ಪೂರ ಬೇಯರೆ ದೀಯೆ. ಹಸ್ಬೆಂಡ್ಲ ಬತ್ತೆರ್, ಚಿಕನ್ ಪೂರ ಕನತೆರ್, ಬನ್ನಗ ತಿಂಡಿಲ ಪತೊಂಬತ್ತೆರ್.
ಗಾನ ನೀರು ತಿಂದಾರಾ? ಹಾ ಬಲಿ. ಕರೆಂಟ್ ಉಂಟು. ಬೆಚ್ಚ ಬೆಚ್ಚ ಗೋಲಿ ಬಜೆ ಅಂದ್ರೆ ಸ್ಮೋ ಸಾಫ್ಟ್ ಉಂಡು.
ಮೈನ ಮಸ್ತ್ ಸಾಫ್ಟ್.
ಹ್ಞೂ ತೌತೆ ಬೊಕ್ಕ ಪದೆಂಗಿ ಬೇಯರ್ದಿತ್ತೆ, ಕರೆಂಟ್ ಎಲ್ಲ ಪೋಂಡು. ಮೂಲು ಹಸ್ಬೆಂಡ್ ಚಿಕನ್ ಕಂದೇರಿ, ಯಾನ್ ಪಂತೆ ಮಾಸನೆ ಕಂದಲೆ, ಕೋರಿ ಕನ ಉಡ್ಚಿ ಬಂದು ಪಂಡ ಕೋರಿದ ಮಾಸನೆ ಕಂದಲೆ, ಇಡೀ ಕೋರಿ ಕನ ಉಡ್ಚಿಂದು. ಅಂಚಾದಾರು ಕೋರಿ ಪತ್ತೊಂಬತ್ತೇರು. ಅಂಚ ಮುಲ್ಪ ತಂಕ ಪಲ್ಲೆ ಪೂರ ಉಂಡು. ನೇನಿತ್ತೆ ಎಂಕ್ ಏತ್ ಬೋಡಿ ತಿನ್ನ ಪೀಸನ್ ಪೂರ ಯಾನ್ ಕಬಾಬುಗ್ ಏತ್ ಪೀಸ್ ಬೋಡು ಆತ್ ಗೆತ್ತದು ಬೊಕ್ಕ ಪೂರ ಯಾನ್ ಅಂಚೆನೆ ಪ್ಯಾಕ್ ಮಲ್ತದು ಫ್ರಿಜ್ಜಿಡ್ ದೀಪೆ. ಪಂಡ ಎಲ್ಲೆಗ ಉಂದು ಪಂಡ ಎಂಕ ತಂಕ ಪಲ್ಯ ಪೂರ ದಾದ ಮಲ್ಪರೆ ಆಪುಂಡು, ಏಕ್ ಎಲ್ಲೆ ಕೋರಿದ ಸಾರು ಮೀನು ಮಲ್ಪುಗಂದು. ಓಕೆ, ఒక ಐಟಮ್ ಪೂರ ಕಂದೇರು, ಕಬಾಬ್ದ ಪೊಡಿ, ಎಗ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಯಿಲ್ ಪೂರ ಕಂದೇರು. ಇತ್ತೆರೆ ಕಣತೀನಿ ಇಜ್ಜಾಡ ತೆತ್ತಿ ಪೂರ ದಾಲ ಇಜ್ಜಾಡ ಪೇಸ್ಟ್ ಪೂರ ಪೇಸ್ಟ್ ಇನಿಯೇ ಕಂತೀನಿ ಪೂರ ಅಂಗಡಿಡ್ದು. ಕಬಾಬ್ಗ್ ರೆಡಿ ಮಲ್ತದ ಮ್ಯಾರಿನೇಷನ್ ಮಲ್ತೀಕ. ಕರೆಂಟ್ ಬೈಚಿ ಇತ್ತೆ ಒಂದು ಬೈತನ ಕೂಡ ಗ್ಯಾಸ್ ಆಫ್ ಮಲ್ಪೊಡು. ಕರೆಂಟ್ ಬತ್ತಿ ಓಕೆ ಏಪ ಬರ್ಪುಂಡು ಪಂಡ್ರೆ ಆಪುಜಿ ಕರೆಂಟ್.
ಓಕೆ, ಯಾನ್ ಕಬಾಬ್ದ ಪೀಸನ್ನು ಸಪ್ರೇಟ್ ಆದ್ ಒಂಜಿ ಬೌಲುಗು ಪಾಡೊಂದುಲ್ಲೆ. ಬಾಕಿದ ಒರಿದಿನ ಯಾನ್ ಕಟ್ಟುದು ಅಂಚೆನೆ ಫ್ರಿಜ್ಜಿಡ್ ದೀವೊಂದುಲ್ಲೆ.
ಕೋಡೆ ಲೈವ್ ಪ್ರೋಗ್ರಾಮ್ ಅಂತೆ ಮಸ್ತ್ ಖುಷಿ ಆಂಡ್ ಮಾತೆರ್ಲ ಎಂಕ್ ಸಪೋರ್ಟ್ ಮಲ್ತಾರೆ. Thank you so much. ಯಾನ್ ಎನ್ನುದಿಜಿ ಈತ್ ಜನ ಬರ್ಪರ್, ಈತ್ ಜನ ವ್ಯೂಸ್ ಆಪುಂಡು. Thank you so much ಮಾತೆರೆಗ್ಲ. ಓಕೆ, ಇತ್ತೆ ಕಬಾಬ್ದ ಮ್ಯಾರಿನೇಷನ್ ಮಲ್ತೊಂದುಲ್ಲ. ನೆಕ್ಕ್ ಕಬಾಬ್ದ ಪೊಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೊಕ ಒಂಜಿ ತೆತ್ತಿ, ಬೊಕ ಲಿಂಬೆ ಪಾಡ್ರೆ ಇತ್ತುಂಡು. ಎಂಕ್ ಕನ್ಪೆರೆ ನೆನಪಾಯಿಜಿ. ತೂವೊಡು ಹಸ್ಬೆಂಡ್ ಬೊಕ ಬತ್ತೆರ್ ಕನ್ಪೆರೆ ಪನೊಡು. ಅಂಚಾದ್ ನೇನ್ ಮಾತೆಲ್ನ ಒಟ್ಟಿಗೆ ಮ್ಯಾರಿನೇಷನ್ ಮಲ್ತುದು ಚಿಕನ್ಲ ಪಾಡ್ದು ನೇನ್ ಒಂತೆ ಟೈಮ್ ಫ್ರಿಜ್ ದೀವೊಂದುಲ್ಲೆ. ಓಕೆ, ನನ ನುಪ್ಪು ತೂಕ, ನುಪ್ಪು ಕಬಿಡ್ ಬರ್ಕ ಬೇತ್ ಚೊರಿ ಕಟ್ಟುನ ಅಂದ್.
ತೌತದ ಸಾರು ರೆಡಿ ಆಂಡ್. ಮುಲ್ಪ ಒಗ್ಗರಣೆ ಕೊರೊಂದುಲ್ಲೆ. ಓಕೆ, ಕಬಾಬ್ ಮಲ್ಪುಗ. ಹಸ್ಬೆಂಡ್ ಬರ್ಪಿನ ಪೊರ್ತಾಂಡ್. ನೆಕ್ಕೊಂಚೂರು ಲಿಂಬೆ ಪಾಡ್ರೆಂಡು. ಆ ಲಿಂಬೆ ಪಾಡ್ರೆಂಡು. ಲಿಂಬೆ ಮಿನಿ ಹಸ್ಬೆಂಡ್ ಯಾನ್ ಎಣ್ಣೆ ಕಾಯಿನಾಗ ಬತ್ತಿಜೇರ್ಂಡ ಲಿಂಬೆ ಕ್ಯಾನ್ಸಲ್. <laughs> ಅಂಚನೆ ಕೈಪೆ ಗೊತ್ತುಜಿ ತುಕ. ಓಕೆ, ಯಾನ್ ಮುಲ್ಪ ತಾರದೆ ನಾನು ಯೂಸ್ ಮಲ್ತೊಂದುಲ್ಲೆ. ಎಂಕ್ ಕಬಾಬುಡು ಎಣ್ಣೆದ ಅಂದಾಜು ಆಪುಜಿ. ಐಕೆನ ಹಸ್ಬೆಂಡ್ ಬನ್ನಿಟ ಕಾಪುನು ಆ ರೀತೆ. ಓ ಯಾವ ಮೇ?
ಯಾ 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 ಜಾಸ್ತಿ ಉಂಟು.
ಹ್ಞೂ, ಯಾವೋಡು ಯಾವಂದಿನ ಮೇನು ನೀರು ಬರ್ಪಲಕ್ಕ ತೋಜ್ಜಿ. ನಮ್ಮ ಕಬಾಬು ಬುಡ್ಕ ಎಣ್ಣೆಲ್ಲ ಕಾಯೊಂದು ಬತ್ತನಲ್ಪ. ಓಕೆ, ಪಾಡ್ಗ. ಯಾವಡು ಏನು ಪತ್ತು ಪೀಸ್ ಬುಡ್ತೊಲಿ. ಬಟ್ ಯಾನ್ ಎಂಕ್ ಪೋಡಿಗೆಡ್ ಅಂತ ಪಂಡ ಪೋಡಿಗೆ ಪಂಡ ಎಂಕ್ ಕಬಾಬ್ ಅತ್ ಬೇಯ್ಪುಂಡ ಇಜ್ಜಂಡ ಉದಾರ ಅತ್ ಕರೆಕ್ಟ್ ಗೊತ್ತಾಪುಜಿ. ಅಂಚಾದ್ ಎನ್ನ ಹಸ್ಬೆಂಡ್ ಏಪಲ ಕಾಯ್ಪುಂಡು ಕಬಾಬ್, ಅಂಚ ಯಾನ್ ಕಾಯ್ಪುಜಿ. ಅಂಚ ಒಂತೆ ಕಮ್ಮಿ ಪೀಸ್ ಪಾಡ್ನಿ. ಬೊಕ್ಕ ಲಿಂಬೆಲ ಇಜ್ಜಾಂಡ ಅತೆ ಬರ್ಪೇರ್ ಬರ್ಪೇರ್ ಅದಾದ ನಾನು ಕಾತೀನಿ.
ಓಕೆ, ಕಬಾಬು ಕಾಯೊಂದುಂಡು. ಬರ್ಸಲ ಜೋರು ಬರೊಂದುಂಡು. ಇತ್ತೆಜ್ಜಿ, ಇತ್ತೆ ಒಂತೆ ಕಮ್ಮಿ ಆಂಡ್. ಚೂರು ಎಕಡ್ ಜೋರು ಬತ್ತುಂಡು ಬರ್ಸ, ಗಾಲಿ ಬರ್ಸ. ಒಂದು ಮೇಟ್ ತೆಡಿಲ್ ಮೆಲ್ಲ ಮೆಲ್ಲ, ಜಾ ಜೋರಿಜ್ಜಿ, ಒಂತೆ ಮೆಲ್ಲ ಮೆಲ್ಲ. ಓಕೆ, ತುಕ ದಾದಾಣ. ಓಕೆ, ಒಂದು ರೆಡಿ ಆಯ್ಲಕ್ಕ ತೋಜು ನಿಂಕ್ ರೆಡಿ ಆಂಡ್ ನೆನ್ವೇನ. ಓಕೆ, ನಾನೊಂಜಿ ಒಂಜಿ ನಾಲ್ಕು ಪೀಸ್ ಕೈಪುಗ ಬೊಕ್ಕ ಬಯ್ಯದಿ. ಉಂದುಲ ರೆಡಿ ಆಂಡ್. ಕಬಾಬ್ ರೆಡಿ ಆಂಡ್. ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು ಪೀಸ್ ಉಂಟು. ಬತ್ತಿ ಹನ್ನೆರಡು ಕಾಯ್ತದೆ ಅಂಚ ಅದಕ್ಕೆ ಟೇಸ್ಟ್ ಮಾಡ್ತದೆ. ಎಂಕ್ ಗೊತ್ತು ಬೇದರ ಇಜ್ಜಾದ ಬೆಚ್ಚಲುಂಡು. ಫಸ್ಟ್ ಕಾಯ್ತಿನ ಒಂದೊಂದು ಗಿದ್ದ ಒಂದು ಪೀಸ್ ಗೆತ್ತಾನ ಇದು ನೆಟ್ಟೆ. ಪುಳಿ ಉಂಡು ನೆಟ್ಟು ಐಟ್ ಮಾಡ್ದಿತ್ತೇರು ಬರೀತಿ ನೆಟ್ಟು ಒಂಚೂರು ವಿನೆಗರ್ ಪಾಡ್ಲೆಂದು ಇಜ್ಜಿನ ನಿಂಬೆ ರಸ ಅಂದ್ ಅಣ್ಣ ನೆಟ್ ಪುಳಿ ಉಂಡು. ಪುಳಿ ತದ ತೊಂದರೆ ಇಜ್ಜಿ. ಜ್ಯೂಸಿ ಜ್ಯೂಸಿ ಆತ ಜ್ಯೂಸಿ. ಇಡಲ್ಲ ಕಬಾಬು. Which one? ಮಾಸ ತೆಗೆದು ಮಾಸ ಹೌದು ಎರು ಅಮ್ಮ. ಹಾಂ, ಇನ್ನೊಂದು ಮಾಸ ಉಂಟು ಇಟ್ಟಲ್ಲ.
ಎರಡು ಬರ್ಚಿ.
ಮಾಸ ಇದು ಬೆಚ್ಚುಂಡು. ಓಕೆ, ಯಾನ್ ಹಸ್ಬೆಂಡ್ ಬರ್ತೀವಿ. ನಾನು ಡೈರೆಕ್ಟ್ ಒಡಸ ಒಡಸ್ ಮಾಡ್ತದೆ. ಈ ವ್ಲಾಗ್ ನಾನು ಮಾಡ್ತೀನಿ. ಎಷ್ಟು ಹೊತ್ತು ಕಾಯ್ಬೇಕ ಮಾರ್ರೆ ನಿನ್ನನ್ನು? ಎಷ್ಟು ಹೊತ್ತು ಕಾಯ್ಬೇಕು ನೀವು ನಾನು ನಿಮ್ಮನ್ನು? ಹಾಂ. ಹ್ಮ್. ಓಕೆ, ಮೂಲು ಹ್ಞೂ ಹಾಗೆ ಒಣಸ್ ಮಲ್ತೊಂದುಲ್ಲೆ. ಯಾನ ಬಲಸ್ಗ ಬಡಾತೊಂದು ಜೋರು. ಲಾಸ್ಟ್ ಲಾಸ್ಟ್ ಒರಿ ನೀತೆ ಪೀಸ್ ಸ್ವಲ್ಪ ಇನ್ನಿತ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಾಡ್ಲೆ. ನಮಸ್ತೆ.